ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಹರಿಜನವಾಡದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾವುದೇ ಟೆಂಡರ್ ಇಲ್ಲದೆ ಭಾರೀ ವೆಚ್ಚದಲ್ಲಿ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವ ಕುರಿತು ಡಿಎಚ್ಒ ಅವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದರು. ಮಾವಿನಕೆರೆ ಹತ್ತಿರ ಪ್ರಸೂತಿ ಕೇಂದ್ರದಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಈ ಕುರಿತು ತನಿಖೆ ನಡೆಸಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಕಾರ್ಯನಿರ್ವಹಿಸುವಂಥ ಅಲ್ಲಿ ಕಾ ಅವರು ಅವರೆಲ್ಲ ಕೆಲಸಗಾರರು ಎ ಆರ್ ಸಿ ಸಂಸ್ಥೆಯಿಂದ ಕೆಲಸ ಮಾಡ್ತಿದ್ರು ಸರ್. ಆಮೇಲೆ ಅವರಿಗೆ ಸಂಬಳ ಸರಿಯಾಗಿ ಕೊಡದೆ ಮತ್ತು ಟೋಟಲಿ ಅವ್ರ ಮನಸ್ಸೋ ಇಚ್ಛೆಯಂತೆ ಅವ್ರು ಮಾಡ್ತಾಯಿದ್ರು ಸರ್. ಇದನ್ನು ಸ್ವಲ್ಪ ಕಾಳಜಿ ವಹಿಸಿದ್ರು ಸರ್. ಇದ್ರ ಬಗ್ಗೆನೂ ನಾನು ಮಾಹಿತಿ ಹಕ್ಕಿನಡಿ ಅರ್ಜಿ ಕೊಟ್ಟಿದ್ದೀನಿ, ಇದಕ್ಕೂ ಮಾಹಿತಿ ಕೊಟ್ಟಿಲ್ಲ ಸರ್ ಅಂತಂದರೆ ಆಯ್ತು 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 ಆಯ್ತು. ಒಂದು ಸರ್ತಿ ಸರ್ ಅನ್ಎಕ್ಸ್ಪೆಕ್ಟೆಡ್ಲಿ ಅವರು ಬಂದಿದ್ದರು, ಯಾರು ಎ ಆರ್ ಸಿ ಸಂಸ್ಥೆಯವರು, ಅಲ್ಲಿ ಸಿಬ್ಬಂದಿ ವರ್ಗ, ಮತ್ತು ಇವರು ಡಿ ಎಚ್ ಒನು ಇದ್ದರು. ಆ ನನ್ನ ಸಮಸ್ಯೆಗಳು ಹೇಳಿದರೆ ಡಿ ಎಚ್ ಒನೇ ಕೇರ್ ಮಾಡಲಿಲ್ಲ ಸರ್. ಡಿ ಎಚ್ ಅವ್ರನ್ನೇ ಆ ಸಿಬ್ಬಂದಿಗಳು ಕೇರ್ ಮಾಡಲಿಲ್ಲ. ಅಂದರೆ ಒಂಥರ ಅಯ್ಯೋ ಇವ್ರದ್ದು ಏನೋ ಲೋಪದೋಷ ಇದ್ದವ್ರ ಥರ ಅವ್ರು ಮಾತಾಡಿದ್ರು ಸರ್, ಯಾರು ಎ ಆರ್ ಸಿ ಸಂಸ್ಥೆಯವರು. ನಾನು ಆಮೇಲೆ ಅಲ್ಲಪ್ಪ, ನೀವು ಮಾಡ್ತಾ ಇರೋದೇ ಒಂದು ಡಿ ಎಚ್ ಒ ಕಂಟ್ರೋಲಲ್ಲಿ ನೀವು ಒಬ್ಬ ಕಾಂಟ್ರಾಕ್ಟರ್ದಾರರು, ನೀವೇ ಅವ್ರಿಗೆ ಬೆಲೆ ಕೊಡವಲ್ರಲ್ಲಪ್ಪ ಅಂದರೆ, ಅಲ್ಲಪ್ಪ ಈಗ ನಿಮ್ದೇನು ನಿಮ್ದೇನಂತ ನಮ್ಮ ಮೇಲೇ ಸ್ವಲ್ಪ ಒಂಥರ ದಬಾಯಿಸಿದ್ರು. ನಾನಂದೆ ಸರ್ ಇದಕ್ಕೆ ನೀವು ಆನ್ಸರ್ ಮಾಡ್ಬೇಕ್ರಿ, ಇವರಲ್ಲ, ಇವ್ರು ಬಿಟ್ಬಿಡ್ರಿ, ನೀವೇನಂತೀರಿ ಕೇಳ್ರಿ ಅಂದರೆ ಅವರು ಅವ್ರ ಪರವಾಗಿ ಮಾತಾಡಿದ್ರು. ಆಯ್ತು ಬಿಡ್ರಿ ಅಂತಂತ. ಮತ್ತು ಈಗ ಸದ್ಯ ಪ್ರೆಸೆಂಟು ಹರಿಜನವಾಡದ ಹೆಲ್ತ್ ಸೆಂಟರ್ನಲ್ಲಿ ಕೂಡ ಭಾರಿ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ ಸರ್. ಅದು ಕೂಡ ಯಾವುದೇ ಟೆಂಡರ್ ಇಲ್ಲ, ಏನೂ ಇಲ್ಲ, ಎಂತ ಇಲ್ಲ ಸರ್. ಅದ್ರ ಬಗ್ಗೆನೂ ನಾನು ಸಿ ಎಸ್ ಅವರಿಗೆ ದೂರು ಕೊಟ್ಟಿದ್ದೀನಿ. ಅದರಲ್ಲಿ ಕೂಡ ಇದುವರೆಗೂ ಬರೀ ಇದು ಅವ್ರಿಗೆ ಪತ್ರ ವ್ಯವಹಾರಗಳಲ್ಲೇ ಶಾಮೀಲಾಗಿದ್ದಾರೆ ಸರ್, ಸಾರಿ ಇನ್ವಾಲ್ವ್ ಆಗಿದ್ದಾರೆ ಸರ್ ಅಷ್ಟೇ ಹೊರತಾಗಿ ಇದುವರೆಗೂ ಕ್ರಮ ಆಗಿಲ್ಲ ಸರ್. ಒಂದು.
ಈ ಸಂದರ್ಭದಲ್ಲಿ ರಾಜಶೇಖರ್ ಮಾಚರ್ಲ, ಉರುಕುಂದ, ಸಿಎಂ ಶ್ರೀನಿವಾಸ್ ಇದ್ದರು.